ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, congress ಪಕ್ಷ ಅನ್ನೋ ಸುಳ್ಳಿನ ಅರಮನೆಯಲ್ಲಿ ಒಬ್ಬ ಯುವರಾಜ ಇದ್ದಾನೆ ಅಂತ ಸುಳ್ಳನ್ನೇ ಅವರ ಮನೆಯ ಆಸ್ತಿ ಅಂತ ಹೇಳ್ಕೊಂಡು ಅಡ್ಡಾಡ್ತಾ ಇರ್ತಾರೆ. ಅವರ ಹೆಸರೇ ರಾಹುಲ್ ಗಾಂಧಿ. ಒಂದಷ್ಟು ಕಾಂಗ್ರೆಸ್ಸಿಗರು ಅಲ್ಲಿ ಗುಲಾಮಗಿರಿ ಮಾಡ್ತಾ ಇರೋದು ನಮಗೆಲ್ಲ ಗೊತ್ತಿರೋ ವಿಚಾರ. ಸುಳ್ಳು ಹೇಳೋ ನಾಯಕರಿಗೆ ಮಾತ್ರ ಅಲ್ಲಿ ಸ್ಥಾನ ಮಾನಗಳು ಸಿಗುತ್ತೆ, ಸತ್ಯಕ್ಕೆ ಅಲ್ಲಿ ಬೆಲೆ ಅನ್ನೋದು ಇಲ್ಲ ಅನ್ನೋದು ನಮ್ಮಲ್ಲಿ ಎಲ್ರಿಗೂ ಗೊತ್ತಿರೋ ವಿಚಾರ. ಈಗ ಅಂಥದ್ದೇ ಸಂಕಷ್ಟಕ್ಕೆ ಮುಂಬೈ ದಾಳಿ ಆದಾಗ ಗೃಹ ಸಚಿವರಾಗಿದ್ದ p chidambaram ಅವರಿಗೆ ಬಂದಿದೆ. ಈಗ ಅವರನ್ನು bjp ಏಜೆಂಟ್ ಅಂತ ಕಾಂಗ್ರೆಸ್ಸಿನ ನಾಯಕರು ಕರೆಯೋಕೆ ಶುರು ಮಾಡಿಕೊಂಡಿದ್ದಾರೆ. ಅದಕ್ಕೆ ಕಾರಣ ಮಾತ್ರ p chidambaram ಸತ್ಯವನ್ನು ಹೇಳಿದ್ದು. ಆ ಸತ್ಯವೇ ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ಗೆ ಈಗ ಸಂಕಷ್ಟವನ್ನು ತಂದಿಟ್ಟಿದೆ. ಅದು ರಾಹುಲ್ ಗಾಂಧಿ ತಲೆ ಕೆಟ್ಟು ವಿದೇಶವನ್ನು ಸುತ್ತೋ ಹಾಗೆ ಮಾಡ್ತಾ ಇದೆ. ಹಾಗಾದ್ರೆ p chidambaram ಹೇಳಿದ ಚಿದಂಬರ ರಹಸ್ಯ ಏನು? ಆ ರಹಸ್ಯ congress ಮತ್ತು ನಕಲಿ ಗಾಂಧಿಗಳ ಕುಟುಂಬದ ಮರ್ಯಾದೆಯನ್ನ ಮೂರು ಕಾಸಿಗೆ ಇಲ್ಲದ ಹಾಗೆ ಮಾಡಿರೋದ್ಯಾಕೆ? ಈಗ ಕಾಂಗ್ರೆಸ್ನ ನಾಯಕರು P Chidambaram B J P agent ಅಂತಿರೋದ್ಯಾಕೆ? ಮುಂದೆ ರಾಹುಲ್ ಗಾಂಧಿಯ ಕತೆ ಏನು? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟ ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶ ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣ ಗಳಿಸುವ ಗುಟ್ಟುಗಳನ್ನು ಕಲೀರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ನಿರ್ಮಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್. ಮೂರು ದಿನಗಳ ಆಫ್ಲೈನ್ ಮತ್ತು ಐದು ದಿನಗಳ ಆನ್ಲೈನ್ ಹಾಗೂ ನಲವತ್ತೈದು ದಿನಗಳ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಇರುತ್ತೆ. ದಿನಾಂಕ ಅಕ್ಟೋಬರ್ ಹತ್ತು, ಹನ್ನೊಂದು ಮತ್ತು ಹನ್ನೆರಡು. ರಿಜಿಸ್ಟ್ರೇಷನ್ಗೆ ಕರೆ ಮಾಡಿ ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಮತ್ತೊಮ್ಮೆ ನಂಬರನ್ನು ನೋಟ್ ಮಾಡಿಕೊಳ್ಳಿ, ಒಂಬತ್ತು ಒಂಬತ್ತು ನಾಲ್ಕು ಐದು ನಾಲ್ಕು ಏಳು ಆರು ಒಂಬತ್ತು ಎರಡು ನಾಲ್ಕು. ಗೆಳೆಯರೆ, ದೇಶದ ಅತಿ ಹಳೆಯ ಪಕ್ಷ congress ಪಕ್ಷ. ಆ ಪಕ್ಷ ಈಗ ಅಧಿಕಾರ ಇಲ್ಲದೆ ಹೆಣಗಾಡ್ತಾ ಇದೆ. ಅದರಲ್ಲೂ congress ಪಕ್ಷದಲ್ಲಿರೋ ಬಹುತೇಕ ನಾಯಕರ ಮನೆ ದೇವರು ಅಂದರೆ ಅದು ಸುಳ್ಳು. ಆಯಿತು, ಏನೋ ಒಂದಷ್ಟು ಸುಳ್ಳುಗಳನ್ನು ಜನರ ಮುಂದೆ ಅಧಿಕಾರಕ್ಕಾಗಿ ಚಿಕ್ಕದಾಗಿ ಹೇಳ್ತಾರಾ ಅಂದರೆ ಅದು ಇಲ್ಲ. ಹೇಳೋದೆಲ್ಲ ನಮ್ಮ ದೇಶದ ಬಗ್ಗೆ ಮತ್ತು ನಮ್ಮ ದೇಶದಲ್ಲಿರೋ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳ ವಿರುದ್ಧ, ಅದಾದ ನಂತರ ಪ್ರಧಾನಿ ಮೋದಿಯವರ ವಿರುದ್ಧ. ಈ congress ಪಕ್ಷದಲ್ಲಿ ಚುನಾವಣೆಗೆ ಟಿಕೆಟನ್ನು ಗಿಟ್ಟಿಸ್ಕೊಳ್ಬೇಕು ಅಂದರೆ ತುಂಬ ಕಷ್ಟ ಏನಲ್ಲ, ತುಂಬ ಸುಲಭ. ಯಾವುದಾದ್ರೂ ಒಂದು ವೇದಿಕೆಯಲ್ಲಿ ನಿಂತ್ಕೊಂಡು ಪ್ರಧಾನಿ ಮೋದಿ ಅವರನ್ನು ತೆಗಳಿ ಒಂದಷ್ಟು ಕಟ್ಟುಕತೆಗಳನ್ನು ಹೇಳಿ congress ಮತ್ತು ನಕಲಿ ಗಾಂಧಿ ಕುಟುಂಬಕ್ಕೆ ಗುಲಾಮನ ಹಾಗೆ ಹೊಗಳಿ ಬಿಟ್ಟರೆ ಸಾಕು. ಅದನ್ನೇ ಆ ಪಕ್ಷದಲ್ಲಿ ಇರೋ ಬಹುತೇಕರು ಇಲ್ಲಿಯವರೆಗೂ ಮಾಡಿಕೊಂಡು ಬಂದಿದ್ದಾರೆ. ಉದಾಹರಣೆಗೆ mallikarjun Kharge, ಸುಪ್ರಿಯಾ ಶಿನಾಟೆ, ವೇಣುಗೋಪಾಲ್ ಇವರನ್ನು ನೋಡಿದರೆ ನಗು ಬರುತ್ತೆ. ಅದೇ ಸತ್ಯವನ್ನು ಹೇಳಿದರೆ ಅವರಿಗೆ congress ಪಕ್ಷದಲ್ಲಿ ಸ್ಥಾನವೇ ಇರೋದಿಲ್ಲ.
ಅದರಲ್ಲೂ ಇತ್ತೀಚೆಗೆ ರಾಹುಲ್ ಗಾಂಧಿ ವೋಟ್ ಚೋರಿ ಮಾಡಿದ್ದಾರೆ, ವೋಟ್ ಚೋರಿ ಮಾಡಿದ್ದಾರೆ, ಅದಕ್ಕಾಗಿ congress ಪಕ್ಷ ಬಹಳಷ್ಟು ಕಡೆಯಲ್ಲಿ ಸೋತು ಸುಣ್ಣ ಆಗಿದೆ, ಚುನಾವಣಾ ಆಯೋಗವು ಸರಿಯಿಲ್ಲ ಅಂತ ಹೇಳಿಕೊಂಡು ಅಡ್ಡಾಡ್ತಾ ಇದ್ದಾರೆ. ಅದರಲ್ಲೂ ಇಲ್ಲದ ಸಾಕ್ಷಿಗಳನ್ನು ಹುಟ್ಟು ಹಾಕೋಕೆ ವಿದೇಶಗಳನ್ನು ಸುತ್ತಾ ಇದ್ದಾರೆ. ಅವೆಲ್ಲವೂ ಸುಳ್ಳು ಅನ್ನೋದು ಆಗಾಗ ಜನರ ಮುಂದೆ ಎಕ್ಸ್ಪೋಸ್ ಆಗ್ತಾ ಇದೆ. ಆದರೂ ರಾಹುಲ್ ಗಾಂಧಿ ಮಾತ್ರ ಛಲದಂಕ ಮಲ್ಲನ ಹಾಗೆ, ಯಾವುದೋ ಮಂಗನ ಹಾಗೆ ಏನೇನೋ ಮಾಡ್ತಾ ಇರ್ತಾರೆ. ಆದರೆ ಅದ್ಯಾವುದು ಕೆಲಸವನ್ನು ಮಾಡ್ತಾ ಇಲ್ಲ. ಯಾಕಂದರೆ ರಾಹುಲ್ ಗಾಂಧಿ ಈಗಾಗಲೇ ಭಾರತದ ಜನರಿಗೆ, ಅಂದರೆ ನಮ್ಮ ದೇಶದ ಪ್ರಜೆಗಳಿಗೆ ಬೇಡದ ರಿಜೆಕ್ಟ್ ಪೀಸ್ ಆಗಿದ್ದಾರೆ. ಆದರೂ ರಾಹುಲ್ ಗಾಂಧಿ ನಾನು ಕಳೆದ ಲೋಕಸಭಾ ಚುನಾವಣೆಯಲ್ಲೇ ಗೆಲ್ಲಬೇಕಾಗಿತ್ತು, ಗೆದ್ದು ಪ್ರಧಾನಿ ಆಗಬೇಕಾಗಿತ್ತು, ಆದರೆ bjp ಮತ್ತು ಚುನಾವಣಾ ಆಯೋಗ ಸೇರಿ ಮತಗಳ್ಳತನ ಮಾಡಿ ಗೆದ್ದಿದ್ದಾರೆ, ಹಾಗಾಗಿ ಪ್ರಧಾನಿ ಆಗಿಬಿಟ್ಟಿದ್ದಾರೆ ಮೋದಿ. ಜೊತೆಗೆ ನಮ್ಮ ಪಕ್ಷ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಅಧಿಕಾರಕ್ಕೆ ಬರಬೇಕಾಗಿತ್ತು, ಅದಕ್ಕೂ ಅಡ್ಡಿಯಾಗಿರೋದು ಮೋದಿ ಮತ್ತು ಚುನಾವಣಾ ಆಯೋಗ. ಅಲ್ಲೂ ವೋಟ್ ಚೋರಿಯಾಗಿದೆ ಅನ್ನೋ ಹಾಗೆ ಮಾತಾಡ್ತಾ ಇರ್ತಾರೆ, ಅದನ್ನು ಬಿಂಬಿಸೋ ಕೆಲಸವನ್ನು ಮಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ಹೆಂಗಾದರೂ ಮಾಡಿ ಮುಂದಿನ ಬಾರಿಗೆ ರಾಹುಲ್ ಗಾಂಧಿಯ ಸುಳ್ಳುಗಳನ್ನೇ ಜನರು ನಿಜ ಅಂತ ನಂಬಿ ಮತವನ್ನು ಹಾಕಿದರೆ ಪ್ರಧಾನಿ ಆಗಿಬಿಡೋಣ, ಭಾರತವನ್ನು ಯಾವೆಲ್ಲ ದೇಶಕ್ಕೆ ಮಾರಾಟ ಮಾಡೋಕ್ಕೆ ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೋ ಅಲ್ಲೆಲ್ಲ ಮಾರಿಬಿಡೋಣ ಅನ್ನೋ ಪ್ಲ್ಯಾನ್ ರಾಹುಲ್ ಗಾಂಧಿಯದ್ದು. ರಾಹುಲ್ ಗಾಂಧಿಯನ್ನು ರಾಹುಲ್ ಗಾಂಧಿಯೇ ಬುದ್ಧಿವಂತ ಅಂತ ಹೇಳಿದ್ದನ್ನು ನಮ್ಮ ಜನರು ಕೇಳೋಕೆ ಅವರೇನು ಪೆದ್ನನ ಮಕ್ಕಳೇ ಅಲ್ವಲ್ಲ. ನಮ್ಮ ದೇಶದ ಜನರು ಯಾರ್ಯಾರಿಗೆ ಯಾವ್ಯಾವ ಯೋಗ್ಯತೆ ಇದೆ ಅಲ್ಲೇ ಕೂರಿಸಿರ್ತಾರೆ. ಆದರೂ ರಾಹುಲ್ ಗಾಂಧಿಗೆ ಸದ್ಯಕ್ಕೆ ವಿಪಕ್ಷ ನಾಯಕನ ಸ್ಥಾನವೇ ಅತಿ ದೊಡ್ಡ ಸ್ಥಾನ. ಅದನ್ನು ಇಂಡಿ ಕೂಟದಲ್ಲಿರೋ ಎಲ್ಲ ಪಕ್ಷಗಳು ಸೇರಿ ಕೊಟ್ಟಿರೋ ಭಿಕ್ಷೆ ಅಂದ್ರೂ ತಪ್ಪಾಗಲ್ಲ. ಆದರೂ ಮೋದಿ ಅವರ ವಿರುದ್ಧ ಏನಾದರೂ ಮಾಡಿ ಕುತಂತ್ರ ಮಾಡಿ ಇಳಿಸೋಕೆ ಯೋಚನೆ ಮಾಡ್ತಾ ಇದ್ದಾರೆ ಪಾಪು ರಾಹುಲ್ ಗಾಂಧಿ. ಅದರಲ್ಲೂ operation sindoor ಲ್ಲಿ ಹುಳುಕನ್ನು ಹುಡುಕೋಕೆ ಹೋದರು, ಅದು ಆಗಲಿಲ್ಲ. ಅವರ ದುರಾದೃಷ್ಟ ಬಿಡಿ. ಈಗ ನಕಲಿ ಗಾಂಧಿ ಕುಟುಂಬದ ಆಪ್ತ ವಲಯದಲ್ಲೇ ಗುರುತಿಸಿಕೊಂಡಿದ್ದ congress ನಾಯಕರಲ್ಲೇ ಪ್ರಥಮ ಸ್ಥಾನದಲ್ಲಿದ್ದ p chidambaram ಅವರು ಸತ್ಯವನ್ನು ಹೇಳಿದ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈಗ ಮೂಲೆ ಗುಂಪಾಗೋ ಪರಿಸ್ಥಿತಿ ಬಂದಿದೆ. ಅದರಲ್ಲೂ p chidambaram ವಿರುದ್ಧ ಒಬ್ಬರಾದ ನಂತರ ಒಬ್ಬರು congress ನಾಯಕರು ದಾಳಿಯನ್ನು ಮಾಡೋಕೆ ನಿಂತಿದ್ದಾರೆ. ಅದು ಕೂಡ ಎರಡು ಸಾವಿರದ ಎಂಟರಲ್ಲಿ ಮುಂಬೈ ದಾಳಿಯಲ್ಲಿ ಸುಮಾರು ಇನ್ನೂರು ಜನರ ಹತ್ಯೆ ಕೂಡ ಆಗಿತ್ತು. ಅದನ್ನು ಮಾಡಿಸಿದ್ದು ಪಾಕಿಸ್ತಾನ ಅನ್ನೋದು ನಮ್ಮ ದೇಶದ ಪ್ರತಿಯೊಬ್ಬರಿಗೂ ಗೊತ್ತಿರೋ ವಿಚಾರ. ಈಗ ಅದೇ ವಿಷಯವನ್ನ ಆಗ ಗೃಹ ಸಚಿವರಾಗಿದ್ದ p chidambaram ಅವರು ಬಿಚ್ಚಿಟ್ಟಿದ್ದಾರೆ. ಅದರಲ್ಲೂ p chidambaram ಹೇಳ್ತಾ ಇರೋದು, ಆಗಿನ ಮನಮೋಹನ್ ಸಿಂಗ್ ಸರ್ಕಾರ ಮೌನವಾಗಿ ಅಮೆರಿಕಕ್ಕೆ ಶರಣಾಗಿತ್ತು, ಏನು ಮಾಡೋಕೆ ಸಾಧ್ಯತೆಗಳೇ ಇರಲಿಲ್ಲ, ನಮಗೆ ಆಗ ತಾಕತ್ತು ಇರಲಿಲ್ಲ ಅನ್ನೋದನ್ನು ಹೇಳಿ ಒಪ್ಕೊಂಡಿದ್ದಾರೆ. ಹಾಗಾದರೆ ಇವರೇನು ಎಲ್ಲೋ ರೋಡಲ್ಲಿ ಕೂತ್ಕೊಂಡು ರಾಹುಲ್ ಗಾಂಧಿ ಹಾಗೆ ಮಾತಾಡಿದ್ರ ಅಂದರೆ ಖಂಡಿತ ಇಲ್ಲ.
ಇದನ್ನೆಲ್ಲ ಹೇಳಿದ್ದು ಸಂದರ್ಶನವೊಂದರಲ್ಲಿ. ಅವರು ಹೇಳಬೇಕು ಅಂತಾನೂ ಅಲ್ಲಿ ಹೇಳಿರಲಿಲ್ಲ ರೀ. ಮಾತಾಡ್ತಾ ಮಾತಾಡ್ತಾ ಸತ್ಯವನ್ನೆಲ್ಲ ಕಕ್ಕಿ ಬಾಯನ್ನು ಬಿಟ್ಬಿಟ್ರು. ಪಾಪ ರೀ, ರಾಹುಲ್ ಗಾಂಧಿ operation sindoor ವಿಚಾರವನ್ನೇ ಇಟ್ಕೊಂಡು ಭಾರತದ ಅದೆಷ್ಟು ಫೈಟರ್ ಜೆಟ್ ಬಿದ್ದಿವೆ ಅನ್ನೋದನ್ನು ಕೇಳ್ತಾರೆ. ನಮ್ಮ ಸೈನ್ಯಕ್ಕೆ ಎಷ್ಟು ನಷ್ಟ ಆಗಿದೆ, ಅದಕ್ಕೆ ಲೆಕ್ಕವನ್ನು ಕೊಡಿ, ನಾನು ಲೆಕ್ಕವನ್ನು ಕೇಳಬಾರ್ದ ಅಂತ congress ಪಕ್ಷ ಕೇಳ್ತಾ ಇದೆ. ಆದರೆ ಎರಡು ಸಾವಿರದ ಎಂಟರಲ್ಲಿ ಅವರದ್ದೇ congress ಸರ್ಕಾರ ಪಾಕಿಸ್ತಾನದ ಮುಂದೆ ಮಂಡಿಯೂರಿ ಶರಣಾಗಿತ್ತು ಅನ್ನೋದನ್ನು p chidambaram ಬಿಚ್ಚಿಟ್ಟಿದ್ದಾರೆ. ಇದರ ಮೂಲಕ congress ಆಡ್ತಾ ಇದ್ದ ನಾಟಕವನ್ನು ಬಟಾಬಯಲು ಮಾಡಿಕೊಂಡಿದ್ದಾರೆ. ಅದು ಬೆಳಿಗ್ಗೆ ಆಗುವಷ್ಟರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿತ್ತು. ಇಲ್ಲಿ ನಕಲಿ ಗಾಂಧಿಗಳ ಕುಟುಂಬಕ್ಕೆ ಬೇಕಾಗಿರೋದು ಕೇವಲ ಗುಲಾಮರು. ಅವರು ಹೇಳಿದ್ದಕ್ಕೆ ತಲೆಯನ್ನು ಅಲ್ಲಾಡಿಸೋರು ಬೇಕು. ಇಡೀ congress ಇನ ನಾಯಕರೆಲ್ಲ ಸೇರಿ ಪ್ರಧಾನಿ ಆಗ್ತಾರೋ ಬಿಡ್ತಾರೋ, ಹೆಂಗಾದರೂ ಮಾಡಿ ಈ ಪೆಂಗನನ್ನು ಒಬ್ಬ ನಾಯಕ ಅಂತಾದರೂ ಬಿಂಬಿಸೋಣ ಅಂತ ಪ್ರಯತ್ನವನ್ನು ಮಾಡ್ತಾ ಇದ್ರೆ, ಆಗಾಗ p chidambaram ಥರದವರು ಬಂದು ಕೆಸರಲ್ಲಿ ಕಲ್ಲನ್ನು ಹಾಕಿ ಅದನ್ನು ರಾಹುಲ್ ಗಾಂಧಿ ಅನ್ನೋದು ಇದೇ ಥರ ಕೊಚ್ಚೆ ನೋಡ್ಕೊಳ್ಳಿ ಅನ್ನೋದನ್ನು ತೋರಿಸ್ತಾರೆ. ಅಲ್ಲಿಯವರೆಗೂ ರಾಹುಲ್ ಗಾಂಧಿ ಫಿಲ್ಟರ್ ವಾಟರ್ ಥರ ಕಾಣಿಸ್ತಾ ಇದ್ದವರು ಇದ್ದಕ್ಕಿದ್ದ ಹಾಗೆ ಮೋರಿ ನೀರಾಗಿ ಬಿಡ್ತಾರೆ. ಇಲ್ಲಿ ಇಷ್ಟೆಲ್ಲ ಆದರೂ ರಾಹುಲ್ ಗಾಂಧಿ ಯಾವುದೇ ನಿರ್ಧಾರವನ್ನು ಅಂತಹ ನಾಯಕರ ವಿರುದ್ಧ ತೆಗೆದುಕೊಂಡಿದ್ದೀವಿ ಅಂತ ಹೇಳೋದೇ ಇಲ್ಲ. ಈಗ p chidambaram ವಿಚಾರದಲ್ಲೂ ಅದನ್ನೇ ಮುಂದುವರಿಸ್ತಾ ಇದ್ದಾರೆ. ಸದ್ಯಕ್ಕೆ rashid alvi ಅವರನ್ನ congress ನ ಚಿದಂಬರಂ ವಿರುದ್ಧ ದಾಳಿ ಮಾಡೋ ಅಸ್ತ್ರವನ್ನು ಮಾಡಿಕೊಂಡಿದ್ದಾರೆ. ಈ rashid alvi ಯಾರು ಅಲ್ಲ ರೀ, ವಕ್ಫ್ ತಿದ್ದುಪಡಿ ಬಿಲ್, ತ್ರಿಪಲ್ ತಲಾಕ್ ವಿರುದ್ಧ ನಮ್ದುಗೆ ಅನ್ಯಾಯಗೆ bjp ಸರ್ಕಾರ ಮಾಡ್ತಾ ಇದೆ ಅಂತ ಬಾಯನ್ನ ಬಡ್ಕೊಂಡಿದ್ದ ನಾಯಕ. ಹಾಗಂತ ಅಲ್ಲಿ rashid alvi ನೇರವಾಗಿ ದಾಳಿಯನ್ನ ಮೋದಿ ಸರ್ಕಾರದ ವಿರುದ್ಧ ಮಾಡ್ತಾರ ಅಂದ್ರೆ ಖಂಡಿತ ಇಲ್ಲ. ಅಲ್ಲಿ ರಾಹುಲ್ ಗಾಂಧಿ ಅವರ ತಣತಿಯಂತೆ ನಡೆದುಕೊಳ್ತಾರೆ. ಅದರಲ್ಲೂ rashid alvi ಹೇಳ್ತಾ ಇರೋದು p chidambaram ಅವರು B J P agent, ಅವರು ಕೊಡ್ತಾ ಇರೋ ಹೇಳಿಕೆಗಳು ಬಿ ಜೆ ಪಿಗೆ ಅನುಕೂಲವನ್ನು ಮಾಡಿಕೊಡ್ತಾ ಇವೆ. ಅವರು ಹದಿನಾರು ವರ್ಷಗಳ ನಂತರ ಮುಂಬೈ ದಾಳಿಯ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇರೋದು ಯಾಕೆ? ಚಿದಂಬರಂ ಅವರು ಸಲಹೆಯನ್ನು ಕೊಟ್ಟ ನಂತರ ಆಗಿನ ಪ್ರಧಾನಿ ಮನಮೋಹನ್ ಸಿಂಗ್ ತಿರಸ್ಕಾರವನ್ನು ಮಾಡಿದ್ರು ಅಂದರೆ ಆಗಲೇ ಇವರು ರಾಜೀನಾಮೆಯನ್ನು ಕೊಡಬೇಕಿತ್ತು. ಈಗ ಯಾಕೆ ಅದರ ಪ್ರಸ್ತಾಪ ಮಾಡ್ತಾ ಇದ್ದಾರೆ? ಇದನ್ನೆಲ್ಲ ನೋಡಿದರೆ ಈ ಚಿದಂಬರಂ ಹೇಳಿದ್ದು ಚಿದಂಬರ ರಹಸ್ಯ ಅಲ್ಲ, ಬದಲಾಗಿ ಅವರು B J P agent ಅಂತಿದ್ದಾರೆ. ಅಯ್ಯೋ ಕರ್ಮವೇ, ಚಿದಂಬರಂ ಒಂಥರ congress ಸಿಗೆ ನಿಯತ್ತಲ್ಲಿ ನಾಯಿಗಿಂತಲೂ ಒಂದು ಕೈ ಮೇಲೆ ಅಂತ ಅವರನ್ನು ಬಲ್ಲವರು ಹೇಳ್ತಾರೆ. ಈ ಅಲ್ವಿ ನೋಡಿದರೆ ಹಿಂಗೆಲ್ಲ ಮಾತಾಡ್ತಾ ಇದ್ದಾರೆ. ಆದರೆ ಇಲ್ಲಿಯವರೆಗೂ rashid alvi ಕೊಟ್ಟಿರೋ ಒಂದೇ ಒಂದು ಹೇಳಿಕೆ ಕೂಡ ಸ್ವಂತವಾದದ್ದಲ್ಲ. ಅಲ್ಲಿ ರಾಹುಲ್ ಓಕೆ ಅಂದ್ರೆ ಮಾತ್ರ ಇಲ್ಲಿ ಅಲ್ವಿ ಹೇಳಿಕೆಗಳನ್ನು ಕೊಡ್ತಾರೆ. ಇದರ ಮಧ್ಯೆ congress ಪಕ್ಷ p chidambaram ರಾಜೀನಾಮೆಯನ್ನು ಕೇಳ್ತಾ ಇದೆ. ಅಯ್ಯೋ ಚಿದಂಬರ, ಯಾಕಪ್ಪ ಸತ್ಯ ಹೇಳಿಬಿಟ್ಟೆ, ಅದೆಂಗೋ ಇಷ್ಟು ವರ್ಷಗಳು ಮುಚ್ಚಿಟ್ಟು ಜನರನ್ನ ಯಾಮರಿಸ್ಕೊಂಡು ಬರ್ತಾ ಇದ್ವಿ, ಇದನ್ನೆಲ್ಲ ಹೇಳಿ ಬಿ ಜೆ ಪಿಗೆ ಬ್ರಹ್ಮಾಸ್ತ್ರವನ್ನು ಕೊಟ್ಟ ಹಾಗಾಗಿದೆ ಅಂತ.
congress ನ ಬಹುತೇಕ ನಾಯಕರು p. chidambaram ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಆದರೆ bjp ಇಂತಹ ಹೇಳಿಕೆಯನ್ನ ಕಾಯ್ತಾ ಇರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತೇ ಇದೆ. ಈಗ ನೋಡಿದ್ರೆ ಹಿಂಗಾಗಿದೆ. ಈಗ ಚಿದಂಬರಂ ಅವರ ಈ ಒಂದು ಹೇಳಿಕೆ congress ಮುಖವಾಡವನ್ನ ಕಳಚಿ ಇಡ್ತಾ ಇದೆ. ಜೊತೆಗೆ ನಮ್ಮ ಜನರು ಸುಮ್ಮನೆ ಇರ್ತಾರಾ? ಹ್ಮ್ ಹ್ಮ್ ಇರೋದೇ ಇಲ್ಲ. ಅಯ್ಯೋ ಮಿಸ್ಟರ್ ರಾಹುಲ್ ಗಾಂಧಿ, ನರೇಂದರ್ ಸರೆಂಡರ್ ಅಂತ ಮಾತಾಡ್ತಾ ಇದ್ರಿ. ನೀವೇ ಎರಡ್ ಸಾವಿರದ ಎಂಟರಲ್ಲಿ ಮಮ್ಮಿ ಸೋನಿಯಾ ಜೊತೆ ಸೇರ್ಕೊಂಡು ಪಾಕಿಸ್ತಾನ ಮತ್ತು ಅಮೆರಿಕದ ಮುಂದೆ ಬಗ್ಗಿ ನಿಂತು ಸರೆಂಡರ್ ಆಗಿದ್ರಲ್ಲ. ಇದನ್ನು ನಿಮ್ಮದೇ ಪಕ್ಷದ ಆಗಿನ ಗೃಹ ಸಚಿವ p. chidambaram ಅವರೇ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಉತ್ತರವನ್ನು ಕೊಡ್ರಿ ಅಂದ್ರೆ ರಾಹುಲ್ ಗಾಂಧಿ ಭಾರತದಲ್ಲೇ ಇಲ್ಲ, ವಿದೇಶವನ್ನು ಸುತ್ತೋಕೆ ಅದು ಯಾರ ಜೊತೆ ಅಡ್ಡಾಡಕ್ಕೆ ಹೋಗಿದ್ದಾರೋ ನನಗಂತೂ ಗೊತ್ತಿಲ್ಲಪ್ಪ, ನಿಮಗೆ ಗೊತ್ತಿದ್ರೆ ನೀವೇ ತಿಳಿಸಿ. ಇನ್ನು ಇದೇ congress ಸರ್ಕಾರ ಎರಡ್ ಸಾವಿರದ ಹತ್ತರಲ್ಲಿ ಇನ್ನೂರ ಹದಿನೈದು ಕೋಟಿ ರೂಪಾಯಿಗಳನ್ನ ಪ್ರವಾಹದ ನೆರವು ಅಂತ ಪಾಕಿಸ್ತಾನಕ್ಕೆ ದುಡ್ಡನ್ನ ಕೊಡುತ್ತೆ, ಸಾವಿರಾರು ಟನ್ ದವಸ ಧಾನ್ಯಗಳನ್ನ ಕೊಡುತ್ತೆ. ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರಧಾನಿ ಮನಮೋಹನ್ ಸಿಂಗ್ ಮತ್ತು ನಕಲಿ ಗಾಂಧಿ ಕುಟುಂಬ ಪಾಕಿಸ್ತಾನದ ಪ್ರಧಾನಿ ಜೊತೆ ಕೂತ್ಕೊಂಡು ಭಾರತ ಪಾಕಿಸ್ತಾನ ಕ್ರಿಕೆಟ್ ಪಂದ್ಯವನ್ನು ವೀಕ್ಷಣೆ ಮಾಡುತ್ತೆ. ಅಲ್ಲಿ ಅದರಲ್ಲೇನ್ರಿ ತಪ್ಪು ಅಂತ ಬಹಳಷ್ಟು ಜನರಿಗೆ ಅನ್ನಿಸಬಹುದು. ಎರಡು ಸಾವಿರದ ಎಂಟರಲ್ಲಿ ನವೆಂಬರ್ ತಿಂಗಳಲ್ಲಿ ಮುಂಬೈ ದಾಳಿಯಾಗಿ ಅಲ್ಲಿ ಇನ್ನೂರಕ್ಕಿಂತ ಹೆಚ್ಚು ಜನರ ಮಾರಣ ಹೋಮ ನಡೆಯುತ್ತೆ. ಅದಕ್ಕೆ ಫಂಡಿಂಗ್ ಮಾಡಿದ್ದು, ಅದಕ್ಕೆ ಕುಮ್ಮಕ್ಕನ್ನು ಕೊಟ್ಟಿದ್ದು ಪಾಕಿಸ್ತಾನ. ಅದಾದ ಎರಡೇ ವರ್ಷಗಳಲ್ಲಿ ಅಂದಿನ congress ಸರ್ಕಾರ ಪಾಕಿಸ್ತಾನಕ್ಕೆ ದುಡ್ಡನ್ನು ಕೊಡುತ್ತೆ. ಪಾಕಿಸ್ತಾನಕ್ಕೆ ಯಾವುದೇ ರಾಷ್ಟ್ರಗಳ ದುಡ್ಡನ್ನು ಕೊಟ್ಟರೆ ಅದು ಉಗ್ರರಿಗೆ ಹೋಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಅಂಥದ್ರಲ್ಲಿ ಪಾಕಿಸ್ತಾನಕ್ಕೆ ಯಾವುದೇ ಕಾರಣಕ್ಕೆ ಆದರೂ ಹಣವನ್ನು ಕೊಟ್ಟರೆ ಅದು ಉಗ್ರರನ್ನ ಭಾರತ ಸರ್ಕಾರವೇ ಸಾಕಿದ ಹಾಗೆ ಆಗಲ್ವಾ? ಇನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಪಾಕಿಸ್ತಾನದ ಪ್ರಧಾನಿ ಜೊತೆ ಕೂತ್ಕೊಂಡು ಪಂದ್ಯವನ್ನು ವೀಕ್ಷಣೆ ಮಾಡಿದ್ದ congress ಪಕ್ಷದ ನಾಯಕರು ಇವತ್ತು ಭಾರತ ತಂಡ ಯಾಕೆ asia cup ಆಡಬೇಕಿತ್ತು, ಅದು ಪಾಕಿಸ್ತಾನದ ವಿರುದ್ಧ ಅನ್ನೋದನ್ನ ಕೇಳ್ತಾರೆ. ಆದರೂ ನಮ್ಮ ಜನರಿಗೆ ಇದೆಲ್ಲ ನೆನಪಿರಲ್ಲ. ಅದಕ್ಕಾಗಿ ಈಗ p. chidambaram ಮತ್ತೊಮ್ಮೆ ಎಲ್ಲವನ್ನ ನಮ್ಮ ದೇಶದ ಜನರಿಗೆ ನೆನಪು ಮಾಡ್ತಾ ಇದ್ದಾರೆ. ಪಾಪ ರೀ, ಚಿದಂಬರಂ ಮಾತಾಡ್ತಾ ಮಾತಾಡ್ತಾ ಸತ್ಯವನ್ನ ಹೇಳಿದ್ದಾರೆ. ಈಗ ಅದೆಲ್ಲ ಸುಳ್ಳು ಅಂತ ಮತ್ತೆ ಹೇಳೋಕೆ ಆಗಲ್ಲ. ಈಗ ಸದ್ಯಕ್ಕೆ ರಾಹುಲ್ ಗಾಂಧಿಗೆ ನಾನು ಬಲಿಯಾಗ್ತೀನಿ ಅನ್ನೋದು ಅವರಿಗಿರೋ ಆತಂಕ. ಆದರೆ ಈಗ congress ನಾಯಕರೇ p. chidambaram ರಾಜೀನಾಮೆಯನ್ನು ಕೊಟ್ಟು ಮನೆಗೆ ಹೋಗ್ಲಿ ಅಂತಿದ್ದಾರೆ. ಒಂದು ಕಡೆ ರಾಹುಲ್ ಗಾಂಧಿ ಮೋದಿ ಅವರನ್ನು ಇಳಿಸೋಕೆ ಇಲ್ಲದ ಪ್ರಯತ್ನ ಮಾಡ್ತಾರೆ. ಆದರೆ ಚಿದಂಬರಂ ತರಹದವರು ಬಂದು ರಾಹುಲ್ ಗಾಂಧಿಯ ಕುತಂತ್ರವನ್ನ ಆಗಾಗ ಬಯಲು ಮಾಡ್ತಾ ಇರ್ತಾರೆ. ರಾಹುಲ್ ಗಾಂಧಿ ಅವರು ಅದೆಷ್ಟು ಜನರನ್ನ ಇಲ್ಲಿ ಬಾಯನ್ನು ಮುಚ್ಚಿಸೋಕೆ ಆಗತ್ತೆ. ಇದಕ್ಕೂ ಮೊದಲು operation sindoor ಪರ ಮಾತಾಡಿದ್ದಕ್ಕೆ ಶಶಿ ತರೂರ್ ಅವರನ್ನ bjp ಏಜೆಂಟ್ ಅಂದ್ರು. ಅವರನ್ನ ಪಕ್ಷದಿಂದ ಕಿತ್ತು ಹಾಕೋಕೆ ಆಗ್ಲೇ ಇಲ್ಲ. ಈಗ ಚಿದಂಬರಂ ಅವರು ರಾಜೀನಾಮೆ ಕೊಡ್ತಾರಾ ಅಂದ್ರೆ ಖಂಡಿತ ಇಲ್ಲ. ಅದೇನೇ ಆದರೂ ಸತ್ಯವನ್ನ ಹೇಳೋರಿಗೆ congress ಪಕ್ಷದಲ್ಲಿ ಉಳಿಗಾಲ ಇಲ್ಲ.
ಯಾರೇ ಆಗಲಿ congress ಹೇಳಿರೋ ಸುಳ್ಳುಗಳನ್ನು ಜನರ ಮುಂದೆ ಹೇಳಿದರೆ ಅಥವಾ ದೇಶದ ಪರ ಮಾತಾಡಿದರೆ ಅಂಥವರೆಲ್ಲ B J P agent ಆಗ್ತಾರೆ. ಅದೇ ಲಿಸ್ಟಲ್ಲಿ p chidambaram ಸೇರ್ಕೊಂಡಿದ್ದಾರೆ. ಈಗ ನೋಡಿದರೆ ಕೊಟ್ಟಿರೋ ಸಂದರ್ಶನವನ್ನು ತಿರುಚಿದ್ದಾರೆ ಅಂತ ಚಿದಂಬರಂ ಹೇಳೋಕೆ ನಿಂತಿದ್ದಾರೆ. ಅಲ್ಲ ರೀ, ನಿಜವಾಗ್ಲೂ congress ಮತ್ತು ಕೆಲ ನಾಯಕರು ಹೇಳೋ ಹಾಗೆ ನಮ್ಮ ಸಂವಿಧಾನ ಆತಂಕದಲ್ಲಿರೋದು ಮೋದಿ ಅವರಿಂದ ಅನ್ನೋದು ನಿಜ ಆಗಿದ್ರೆ, ಹಾಗಾದರೆ congress ಇಲ್ಲಿಯವರೆಗೂ ಮಾಡಿರೋದೇನೋ, ಈಗ ಮಾಡ್ತಾ ಇರೋದೇನೋ, ಅದನ್ನು ಸ್ವಲ್ಪ ನೀವೇ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೇನಾದರೂ ಮೋದಿ ಅಧಿಕಾರವನ್ನು ದುರುಪಯೋಗ ಮಾಡಿಕೊಂಡಿದ್ರೆ ಇಷ್ಟೊತ್ತಿಗೆ ರಾಹುಲ್ ಗಾಂಧಿ ಮತ್ತು ಮಮ್ಮಿ ಸೋನಿಯಾ ಇಬ್ಬರು ಜೈಲಲ್ಲಿ ಒಂದು ಎರಡು ಅಂತ ಕಂಬಿಯನ್ನು ಎಣಿಸಬೇಕಾಗಿತ್ತು. ಅಯ್ಯೋ, ಒಂದು ಎರಡು ಅವರಿಗೆ ಬರಲ್ವಲ್ಲ, ಹಾಗಾಗಿ ಒನ್ ಟೂ ತ್ರೀ ಏಕ್ ದೋ ತೀನ್ ಅಂತ ಎಣಿಸ್ತಾ ಇದ್ರು ಅನ್ಸುತ್ತೆ ಅಷ್ಟೇ. ಇದು ಗೆಳೆಯರೇ, ಮಾಜಿ ಗೃಹ ಸಚಿವ p chidambaram ಬಿಚ್ಚಿಟ್ಟ congress ಸಿನ ಚಿದಂಬರ ರಹಸ್ಯದ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.